Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಇವತ್ತು ಸಂಕೇತ್ ಪೂವಯ್ಯನವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಊರಿಡೀ ಸುತ್ತೀರಿ, ಹಗಲು ರಾತ್ರಿ ಸುತ್ತಾಡ್ತಾ ಇದ್ದೀರಿ, ಬಿಡುವಿಲ್ಲದೆ ಸುತ್ತಾಡ್ತಾ ಇದ್ದೀರಿ ಸರ್. ಆನೆ ಮಾತ್ರ ಹಾವಳಿ ನಿಂತಿಲ್ಲ, ಅಮಾಯಕರ ಜೀವ ಅಂತೂ ಹೋಗ್ತಾನೆ ಇದೆ ಸರ್. ಏನು ಮಾಡ್ಬೋದು ಅಂತ ಮಾಡ್ತಾ ಇದ್ದೀರಿ ಅಂತ?
ವನ್ಯಜೀವಿ ಮತ್ತು ಏನು ಮಾನವನ ಸಂಘರ್ಷ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ನೋಡಿ, ಭಾರತ ದೇಶದಲ್ಲಿ ಸುಮಾರು 17 ರಾಜ್ಯಗಳಲ್ಲಿ ಇದು ಸಮಸ್ಯೆ ಇರ್ತಕ್ಕಂಥದ್ದು. ಎಷ್ಟು ಗಂಭೀರವಾಗಿದೆ ಅಂತ ಹೇಳಿದರೆ, ಇವತ್ತಿನ ದಿವಸ ನಾವೇನು ಮಾತಾಡ್ತಾ ಇದ್ದೀವಿ, ಈ ಕ್ಷಣದಲ್ಲಿ ಸುಮಾರು 56,000 ಜನ ಈ ದೇಶದಲ್ಲಿ ಶಾಶ್ವತ ಅಂಗವೈಫಲ್ಯತೆಯಲ್ಲಿ ಮಲಗಿದ್ದಾರೆ. ಸಾವಿರಾರು ಸಾವಿರಾರು ಸಾವುಗಳಾಗಿದೆ. ಸಾವಿರಾರು ಸಾವಿರಾರು ಕೋಟಿ ಬೆಳೆ ಹಾನಿಯಾಗಿ ಈ ದೇಶದಲ್ಲಿ ರೈತರು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇದು ಅತ್ಯಂತ ಗಂಭೀರವಾದಂಥ ಒಂದು ಪರಿಸ್ಥಿತಿ ಇದೆ. ಈಗ ಕೊಡಗು ಜಿಲ್ಲೆಯಲ್ಲಿ ಸುಮಾರು 25 ವರ್ಷದಿಂದ ಆನೆ ಮತ್ತು ಹುಲಿ ಸಮಸ್ಯೆಯಿಂದ ಕೆಲವು ಗ್ರಾಮಗಳಲ್ಲಿ, ಕೆಲವು ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ನಿರಂತರವಾಗಿ ಶ್ರಮಜೀವಿಗಳು, ರೈತರು, ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರು ಕರ್ಫ್ಯೂ ವಾತಾವರಣದಲ್ಲೇ ಬದುಕ್ತಾ ಬರ್ತಾ ಇದ್ದಾರೆ. ಈಗ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾನ್ಯ ಎಸ್ ಪೊನ್ನಣ್ಣನವರು ಆಯ್ಕೆಯಾದಂಥ ಮೊದಲನೇ ದಿನದಿಂದನೇ ಇದನ್ನು ಅತ್ಯಂತ ಗಂಭೀರವಾಗಿ ತಗೊಂಡಿದ್ದಾರೆ.
ಸರ್, ಈಗ ಆ ವಿಚಾರಗಳೆಲ್ಲ ಬಂದರೂ ಸಹ ತಾವೊಬ್ಬರು ಏನು ವನ್ಯಜೀವಿ ಮಂಡಳಿ ಪವರ್ಫುಲ್ ಒಂದು ಸದಸ್ಯರಾಗಿ ಮುಖ್ಯಮಂತ್ರಿಗಳಿಗೆ ಹತ್ರ ಇರುವಾಗ ಸರ್, ಇಷ್ಟೆಲ್ಲ ಸಮಸ್ಯೆ ಆಗ್ತಿದ್ರು ನಿಮ್ಮ ಇಲಾಖೆ ನಿಮಗೆ ಕಂಟ್ರೋಲ್ ಸಿಗ್ತಾ ಇಲ್ವಾ ಅಂತ, ಅರಣ್ಯ ಇಲಾಖೆ ನಿಮಗಾಗಲಿ ನಿಮ್ಮ ಶಾಸಕರಿಗಾಗಲಿ ಕಂಟ್ರೋಲೇ ಸಿಗ್ತಾ ಇಲ್ವಾ ಅಂತೇಳಿ.
ನೋಡಿ, ಅರಣ್ಯ ಇಲಾಖೆ ನಮ್ಮ ಶಾಸಕರ ವಿಚಾರನೋ ಅಥವಾ ಸರ್ಕಾರದ ವಿಚಾರ ಅಲ್ಲ. ತಮಗೂ ಕೂಡ ಗೊತ್ತಿದೆ, ಕೊಡಗು ಜಿಲ್ಲೆಯ ಜನತೆಗೆ, ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಿದೆ. ಹೋದ 30-40 ವರ್ಷದಿಂದ ಇವತ್ತಿನ ತನಕ ಕೂಡ ಅದರಲ್ಲಿ ಇರ್ತಕ್ಕಂಥ 50% ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾತ್ರ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ಇನ್ನು 50% ಏನಿದ್ದಾರೆ ಅವರು ಯಾವ ಬದ್ಧತೆಯನ್ನು ಅವರ ಕೆಲಸಕ್ಕೆ ತೋರಿಸ್ತಾ ಇಲ್ಲ.
ಅಂದರೆ ಎಲ್ಲ ಅವ್ರ ನಾಮಕಾವಸ್ಥೆಗೆ ಇಲ್ಲಿ ಏನು ಒಂದು ಖುಷಿಗೆ ಬರ್ತಾ ಇದ್ದಾರೆ ಸರ್.
ನೋಡಿ, ಎಲ್ಲ ಪಕ್ಷಗಳು ಸರ್ಕಾರ ಮಾಡಿದೆ ಅಲ್ವಾ? ಈ ಎಲ್ಲ ಪಕ್ಷಗಳ ಸರ್ಕಾರದಲ್ಲೂ ಕೂಡ ಇವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ನಾವು ನೋಡಿದ್ದೀವಿ. ಇಷ್ಟೊಂದು ಸಾವು ನೋವುಗಳಾಗ್ತಾ ಇದೆ ಹೋದ 20-22 ವರ್ಷದಿಂದ ಕೊಡಗು ಜಿಲ್ಲೆಯಲ್ಲಿ. ಇಷ್ಟೊಂದು ಬೆಳೆ ಹಾನಿಯಾಗಿ ರೈತರ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಹಸುಗಳನ್ನು ಕೊಂದು ಇವತ್ತೇನು ಮನೆಗೆ ಆ ಬಡವ ಹಾಲನ್ನು ಮಾರಿ ಏನು ಆ ಸಂಸಾರ ನಡೆಸ್ತಾ ಇದ್ದಾನೆ, ಹಸುಗಳನ್ನು ಕೊಲ್ತಾ ಇರ್ತಕ್ಕಂಥದ್ದು. ಶಾಶ್ವತ ಅಂಗವೈಫಲ್ಯತೆಯಲ್ಲಿ ಜನ ಬದುಕ್ತಾ ಇರ್ತಕ್ಕಂಥದ್ದು, ಅಂಗವೈಫಲ್ಯತೆಯನ್ನು ಇಟ್ಕೊಂಡು ಬದುಕ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ಅರಣ್ಯ ಇಲಾಖೆ ನೋಡ್ಕೊಂಡು ಬಂದಿದೆ ಅಲ್ವಾ? ಆದರೆ ಯಾಕೆ ಸುಮಾರು ಅರ್ಧದಷ್ಟು ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇದು ಏನೂ ಆಗದೆ ಇರೋ ರೀತಿ ಅವರು ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ. ನೋಡಿ, ಈಗ ಕೊಡಗು ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7-8 ಜಿಲ್ಲೆಗಳಲ್ಲಿ ತೀವ್ರವಾಗಿ ಸಂಘರ್ಷ ಇರ್ತಕ್ಕಂಥ ಜಾಗಗಳಲ್ಲಿ ಕೊಡಗಿನಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಅವರು ದೊಡ್ಡ ದೊಡ್ಡ ಯಾವುದೇ ರಾಜಕೀಯ ಪಕ್ಷ ಇದ್ದರೂ ಕೂಡ ಅಲ್ಲಿ ಇರ್ತಕ್ಕಂಥ ಮಂತ್ರಿಗಳನ್ನು ಅಥವಾ ದೊಡ್ಡ ದೊಡ್ಡ ಪ್ರಭಾವಿಗಳನ್ನು ಹಿಡ್ಕೊಂಡು ಅವರ ಕೈಕಾಲು ಹಿಡ್ಕೊಂಡು ಕೊಡಗು ನಮಗೆ ಬೇಕು, ಕೊಡಗಿಗೆ ನಮಗೆ ವರ್ಗಾವಣೆ ಮಾಡಿಕೊಡಿ ಅಂತ ಹೇಳಿ ವರ್ಗಾವಣೆ ಮಾಡಿಸ್ಕೊಂಡು ಇಲ್ಲಿ ಬರ್ತಾರಲ್ಲ. ಸಂಘರ್ಷ ಇಲ್ಲಿ ಅತಿ ಹೆಚ್ಚಿರ್ತಕ್ಕಂಥದ್ದು. 24 ಗಂಟೆ ನಾನು ಇಲ್ಲಿ ಕೆಲಸ ಮಾಡಬೇಕು. ಸೈನ್ಯದಲ್ಲಿ ಒಬ್ಬ ಸೈನಿಕ ಯಾವ ರೀತಿ ಕೆಲಸ ಮಾಡ್ತಾನೆ, ಒಂದು ಪೊಲೀಸ್ ಇಲಾಖೆ, ಪೊಲೀಸು ಠಾಣೆಗೆ ನಾವೇನು ಬೀಗ ಹಾಕಿದ್ದನ್ನು ನೋಡ್ತೇವಾ? 24 ಗಂಟೆ ಅವರು ಕೆಲಸ ಮಾಡೋದಕ್ಕೆ ತಯಾರಿರ್ತಾರಲ್ವಾ? ಅದೇ ರೀತಿ ಕೆಲಸ ಮಾಡೋದಕ್ಕೆ ಮಾನಸಿಕವಾಗಿ ಅವನು ತಯಾರಿದ್ರೆ ಮಾತ್ರ ಕೊಡಗಿಗೆ ಬರಬೇಕೇ ಹೊರತು, ಅಥವಾ ಅವನು ಕೊಡಗಿಗೆ ಬರಬಾರ್ದು. ಅವನು ಇಲ್ಲದೇ ಇದ್ದರೂ ಇಲ್ಲಿ ನಡೀತದೆ, ಅವನ ಅವಶ್ಯಕತೆ ಇಲ್ಲಿಲ್ಲ. ಯಾರು ಸೋಮಾರಿ ಆಗ್ತಾನೆ, ಒಂದು ಸಾವಾದಾಗ, ಒಂದು ಅಂಗವೈಫಲ್ಯತೆ ಆದಾಗಲೂ ಕೂಡ ಅವನ ಆತ್ಮಸಾಕ್ಷಿಯಾಗಿ ಅವನು ಕೆಲಸ ಮಾಡೋದಕ್ಕೆ ಅವನಿಗೆ ಮನಸ್ಸಿಲ್ಲದೆ ಅವನು ಏನು ಹಿಂಜರಿತಾರೆ, ಅವನು ಇಲ್ಲಿಗೆ ಕೊಡಗು ಜಿಲ್ಲೆಗೆ ಬರೋದು ಬೇಡ.
ಅದಕ್ಕೆ ತಾವೇನು ಮಾಡ್ಬೋದು ಅಂತ ಹೇಳಿದ್ರು.
ಅವನು ಎಲ್ಲಿ ಬೇಕಾದರೂ ಅವನು ಕೆಲಸ ಮಾಡ್ಕೊಳ್ಳಿ, ಇಲ್ಲಿ ಬದ್ಧತೆ ಇರ್ತಕ್ಕಂಥವ್ರು ಮಾತ್ರ ಬರಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥ ಒಂದು ವಿಚಾರ. ಈಗ ಸನ್ಮಾನ್ಯ ಪೊನ್ನಣ್ಣನವರು ಗೆದ್ದು ಹೋದ ಮೇಲೆ ಏನು ಸಂಘರ್ಷಕ್ಕೆ ವೈಜ್ಞಾನಿಕ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಹಣವನ್ನು ತರ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವರು ಹಗಲಿರುಳು ಇದಕ್ಕೆ ವೈಜ್ಞಾನಿಕ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳ ಜೊತೆ, ಅರಣ್ಯ ಮಂತ್ರಿಗಳ ಜೊತೆ, ಪ್ರಧಾನ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳ ಜೊತೆ ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಕಂದಕಗಳ ವಿಚಾರ ಇರ್ಬೋದು, ಅಥವಾ ವಿದ್ಯುತ್ ಶಕ್ತಿ ಅಳವಡಿಸ್ತಕ್ಕಂಥ ಏನು ತಂತಿ ಬೇಲಿಗಳು ಹಲವಾರು ಕಿಲೋಮೀಟರ್ ಗಟ್ಟಲೆ ಮಾಡುವಂಥದ್ದು ಬಾಕಿ ಆಗಿದೆಯಲ್ಲ, ಇದೆಲ್ಲ ಒಂದು ರಾತ್ರಿಯಲ್ಲಿ ಆಗ್ತಕ್ಕಂಥ ಕೆಲಸವಾ? ಕನಿಷ್ಠ ಪಕ್ಷ 2-3 ವರ್ಷ ಬೇಕಾಗ್ತದೆ. ಇದಕ್ಕೆ ಹಣವನ್ನು ಅವರು ಒದಗಿಸಿಕೊಡ್ತಾ ಇದ್ದಾರೆ. ಕೆಲಸವನ್ನು ಮಾಡೋದಕ್ಕೆ ಅವರು ಏನು ಎಷ್ಟು ಸಾಧ್ಯವೋ ಅದಕ್ಕಿಂತ ಅನುದಾನವನ್ನು ತಂದು ಅವರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆದರೆ ಕೆಲಸ ಮಾಡಬೇಕಾದವನು ಯಾರು? ನೋಡಿ, ಒಬ್ಬ ಆರೋಪಿ ತಲೆ ಮರೆಸ್ಕೊಳ್ತಾನೆ, ಅವನ್ನ ಬಂಧನ ಮಾಡೋದಕ್ಕೆ ನ್ಯಾಯಾಲಯ ಅವನಿಗೆ ಅವನ್ನ ಬಂಧಿಸಿ ಅಂತ ಹೇಳುವಂಥ ಆದೇಶವನ್ನು ಜಾರಿ ಮಾಡ್ತದೆ. ಬಂಧನ ಮಾಡಬೇಕಾದವ್ರು ಯಾರು? ಪೊಲೀಸ್ ಅವ್ರಲ್ವಾ? ಅದೇ ರೀತಿ ಈಗ ಶಾಸಕರು ಶಕ್ತಿ ಮೀರಿ ನಮಗೆ ಏನು ಅನುದಾನಗಳನ್ನು ತರ್ತಕ್ಕಂಥದ್ದು ಮಾತ್ರ ಅಲ್ಲ, ಹುಲಿ ವಿಚಾರ ಬಂದಾಗ ಹುಲಿಯನ್ನು ಸೆರೆ ಹಿಡಿತಕ್ಕಂಥ ಅನುಮತಿಗಳು ಎಷ್ಟು ಕಷ್ಟ ಇದೆ ಈ ಅನುಮತಿಯನ್ನು ತರೋದಕ್ಕೆ. ಹುಲಿ ರಾಷ್ಟ್ರೀಯ ಪ್ರಾಣಿ ಆಗಿರೋದ್ರಿಂದ ಅಲ್ಲಿ ರಾಷ್ಟ್ರೀಯ ಹುಲಿ ಸಂರಕ್ಷಣೆ ವಿಚಾರದಲ್ಲಿ ಕಾಯ್ದೆಗಳಿರ್ತಕ್ಕಂಥದ್ದು, ರಾಜ್ಯದಲ್ಲಿ ಕೆಲವು ಕಾಯ್ದೆ ಕಠಿಣ ನಿಯಮಗಳಿರ್ತಕ್ಕಂಥದ್ದು, ಇದನ್ನೆಲ್ಲ ಒಂದು ಸವಾಲಾಗಿ ಸ್ವೀಕರಿಸಿ ಅವರು ಏನು ಹುಲಿಯನ್ನು ಕೂಡ ಸೆರೆ ಹಿಡಿದು ಅದನ್ನು ಪುನರ್ವಸತಿ ಮಾಡೋದಕ್ಕೆ ಆ ಅನುಮತಿಗಳನ್ನು ಕೊಡಿಸಿದಂಥ ಸಂದರ್ಭದಲ್ಲಿ ಹುಲಿ ಹಿಡಿಯೋ ಕೆಲಸ ಯಾರ್ದು? ಹುಲಿ ಹಿಡಿಯೋ ಕೆಲಸ ಅರಣ್ಯ ಇಲಾಖೆದು ಬರ್ತದೆ. ಆದ್ದರಿಂದ ಇವತ್ತು ಕೂಡ ನಾವೇನು ಒತ್ತಾಯ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ನೋಡಿ, ವನ್ಯಜೀವಿ ಮಂಡಳಿಯ ಮುಂದಿನ ಸಭೆಯಲ್ಲೂ ಕೂಡ ನಾನು ಇದೆಲ್ಲ ತಮ್ಮ ಜೊತೆ ಏನು ಚರ್ಚೆ ಮಾಡ್ತಾ ಇದ್ದೇನೆ, ಅದನ್ನು ಕೂಡ ನಾನು ಅಲ್ಲಿ ಒತ್ತಾಯ ಮಾಡ್ತೇನೆ ಈಗ ಮುಂದಿನ ಸಭೆಯಲ್ಲಿ. ಯಾಕೆಂತ ಹೇಳಿದರೆ ನಾವು ಕೆಲಸ ಮಾಡೋದಕ್ಕೆ ಇವರಿಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟರೂ ಕೂಡ ಬರೀ ಶೇಕಡ 50 ಭಾಗ ಕೆಲಸ ಮಾಡ್ತಾ ಇದ್ದಾರೆ.
ಇನ್ನು 50 ಭಾಗನ ಏನು ಮಾಡೋದು ಸರ್? ಇದು
ಇನ್ನು 50 ಭಾಗನ ಇಲ್ಲಿಂದ ತೊಲಗಿ ಅಂತ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಇಲ್ಲಿಂದ ಓಡಿಸುವಂಥ ಕೆಲಸ ಮಾಡಬೇಕು.
ಅಧಿಕಾರಿಗಳು ಹೋಗಲೇಬೇಕು ಅಂತ
ಯಾಕಂದರೆ ಆಮೇಲೆ ಓಡಿಸ್ಬೇಕು ಅವ್ರನ್ನ. ಅವರು 5, 10, 15 ವರ್ಷದಿಂದ ಕೂತಿದ್ದಾರೆ ಇಲ್ಲಿ.
ಇಲ್ಲೇ ಜಾಂಡ ಹೂಡಿದ್ದಾರೆ.
ನಮ್ಮ ಹತ್ರ ಅಧಿಕಾರಿಗಳ ಪಟ್ಟಿ ಇದೆ, ನನ್ನ ಹತ್ರ ಪಟ್ಟಿ ಇದೆ. ನಾವು ಬೆಳಗ್ಗೆ ಹಗಲಿರುಳು ನಾವು 24 ಗಂಟೆ ಈ ಸಂಘರ್ಷದ ವಿಚಾರದಲ್ಲಿ ಓಡಾಡ್ತಾ ಇದ್ದೇವೆ. ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಶಾಸಕರು ಮತ್ತು ನಾನು ಮತ್ತು ನಮ್ಮ ಜೊತೆ ಇರ್ತಕ್ಕಂಥವರೆಲ್ಲ ನಾವು ಹಗಲಿರುಳು ಶ್ರಮಿಸ್ತಾ ಇದ್ದೇವೆ. ನಾವು ನೋಡ್ತಾ ಬಂದಿದ್ದೇವೆ, ನಮ್ಮ ಹತ್ರ ಮಾಹಿತಿಗಳಿದೆ. ಮತ್ತು ಮತ್ತೊಂದು ವಿಚಾರ ಹೇಳಿದ್ದೇನೆ, ಭ್ರಷ್ಟಾಚಾರದ ವಿಚಾರ ಕೂಡ ನಾನು ಮಾತಾಡಿದ್ದೇನೆ. ನೋಡಿ, ಅರಣ್ಯ ಇಲಾಖೆಯಲ್ಲಿ ಇದೆ, ಭ್ರಷ್ಟಾಚಾರ ಇದೆ.
ಆಗ ತಮ್ಮ ಇಲಾಖೆಯಲ್ಲಿ ಸರ್ ಭ್ರಷ್ಟಾಚಾರ,
ನೋಡಿ, ಇದನ್ನು ಒಪ್ಕೊಳ್ಬೇಕು.
ಈಗ ನಿಮ್ಮ ಶಾಸಕರು ಹೇಳ್ತಾರೆ ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಇಲಾಖೆ.
ಶಾಸಕರು ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಅಂತ ಏನು ಹೇಳ್ತಾರೆ ಅದನ್ನು ಸಾಧನೆ ಮಾಡೇ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ, ಮೊಟ್ಟ ಮೊದಲನೇ ಬಾರಿಗೆ ವಿರಾಜಪೇಟೆಗೆ ಅತ್ಯಂತ ಪಾರದರ್ಶಕವಾಗಿ ಆಡಳಿತ ಮಾಡ್ತಕ್ಕಂಥದ್ದು, 1 ರೂಪಾಯಿ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥದ್ದು, ಮತ್ತು ಮಾಡುವವರನ್ನು ತಡಿತಕ್ಕಂಥ, ಮತ್ತು ನಮ್ಮ ಸಮಸ್ಯೆಗಳಿಗೆ ಸೇತುವೆಯಾಗಿ ನಿಂತು ಕೆಲಸ ಮಾಡ್ತಕ್ಕಂಥ, ಮತ್ತು ಮುಖ್ಯಮಂತ್ರಿಗಳ ಜೊತೆ ಕೊಡಗು ಜಿಲ್ಲೆಯ ವಿಚಾರ ಮಾತನಾಡಿ ಅತ್ಯಂತ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಅನುದಾನಗಳನ್ನು ತರ್ತಕ್ಕಂಥ ಶಾಸಕ ನಮಗೆ ಸಿಕ್ಕಿರ್ತಕ್ಕಂಥದ್ದು ಈ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಾತ್ರ ಅಲ್ಲ, ಇಡೀ ಕೊಡಗು ಜಿಲ್ಲೆಯ ಜನತೆ ಪುಣ್ಯ ಅಂತಂತಕ್ಕಂಥದ್ದು ನನ್ನ ಭಾವನೆ. ಆದರೆ ಇಲ್ಲಿ ಏನಾಗಿದೆ ನೋಡಿ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ತಕ್ಕಂಥದ್ದು ಅದು ಒಂದೇ ರಾತ್ರಿಯಲ್ಲಿ ಆಗ್ತಕ್ಕಂಥ ವಿಚಾರನ ಸುಮಾರು 20, 30, 40 ವರ್ಷದಿಂದ ಇದು ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಮೊದಲನೇ ಹೆಜ್ಜೆಯನ್ನು ಶಾಸಕರು ಹಾಕಿದಾರಲ್ಲ, ಯಾರಾದರೂ ಒಬ್ಬರು ಮಾಡಬೇಕು. ಆದ್ದರಿಂದ ನಾನೇನು ಹೇಳ್ತೇನೆ ನೋಡಿ, ಕೆಲವೊಂದು ವಿಚಾರಗಳಿದೆ ಅಲ್ಲಿ ನಾವು ರಾಜಕಾರಣ ಮಾಡಿಕೂಡ್ದು. ಯಾಕೆ ಅಂತ ಹೇಳಿದರೆ ನೋಡಿ, ಇಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ ಈಗ ಭಾರತೀಯ ಜನತಾ ಪಕ್ಷದ BJP ಆನೆ ಅಥವಾ ಕಾಂಗ್ರೆಸ್ ಆನೆ ಅಂತಿದೆಯಾ, ಅಥವಾ BJP ಹುಲಿ ಕಾಂಗ್ರೆಸ್ ಹುಲಿ ಅಂತ ಹೇಳ್ತಕ್ಕಂಥದ್ದು ಇದೆಯಾ? ನಮಗೇನು ಈ ರೈತರಿಗೆ, ಶ್ರಮಜೀವಿಗಳಿಗೆ, ಆದಿವಾಸಿಗಳಿಗೆ ನೋಡಿ 93% ಸಾಯ್ತಾ ಇರುವಂಥವ್ರು ಯಾರು? ನನ್ನ ಹತ್ರ ನಿಖರವಾದಂಥ ಮಾಹಿತಿ ಇದೆ ಯಾರು ಸಾಯ್ತಾ ಇದ್ದಾರೆ. ಆದಿವಾಸಿಗಳು, ಶ್ರಮಜೀವಿಗಳು, ಸಣ್ಣ ರೈತರು, ಯಾರ ಹತ್ರ ಜೀಪು ಕಾರು ಇಲ್ಲ, ಯಾರು ಜೀಪು ಕಾರಿನಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಕಾಲ್ನಡಿಗೆಯಲ್ಲೇ ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಏನಿದೆ ಅಂಥವ್ರು ತಾನೇ ಬಲಿ ಆಗ್ತಾ ಇರೋದು ಇದಕ್ಕೆ. ಇವತ್ತಿನ ದಿವಸ ನೋಡಿ, ಆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದರೆ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಜನತಾದಳ ಇರ್ಬೋದು, ಅಥವಾ ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಸರ್ಕಾರೇತರ ಸಂಸ್ಥೆಗಳಿರ್ಬೋದು, ಅಥವಾ ಕಾರ್ಮಿಕ ಸಂಘಟನೆಗಳೇ ಇರ್ಬೋದು, ಅಥವಾ ರೈತಪರ ಸಂಘಟನೆಗಳಿರ್ಬೋದು, ನಾವೆಲ್ಲರೂ ಒಂದಾಗಬೇಕಾಗ್ತದೆ. ಇದರಲ್ಲಿ ಒಂದಾಗಿ ಈ ಭ್ರಷ್ಟ ವ್ಯವಸ್ಥೆನ, ಯಾಕೆ ಅಂತ ಹೇಳಿದರೆ ನೋಡಿ, ಭ್ರಷ್ಟಾಚಾರ ಅಂತಕ್ಕಂಥದ್ದು ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತು ತನಕ ಇರ್ತಕ್ಕಂಥದ್ದು, ಅದು ಮುಂದೆ ಕೂಡ ಇರ್ತದೆ. ಅದು ನಾವೇನು ಸಂಪೂರ್ಣವಾಗಿ ಏನು ತೊಡಗಿಸಿ ಯಾವ ಪಕ್ಷಕ್ಕೂ ತೊಡಗಿಸಿ ಹಾಕೋಕ್ಕಲ್ಲ. ನಾವಿಲ್ಲಿ ಅತ್ಯಂತ ನೇರವಾಗಿ ಮಾತಾಡೋಣ, ಸತ್ಯ ಒಪ್ಕೊಳ್ಳೋಣ. ಸತ್ಯ ಒಪ್ಕೊಳ್ಳೋದೇ ಇದ್ದರೆ ನಾವು ಯಾವ ಸಮಸ್ಯೆಗೂ ಕೂಡ ನಾವು ಪರಿಹಾರ ಕಂಡುಕೊಳ್ಳೋಕ್ಕಾಗೋದಿಲ್ಲ. ಈಗ ನೋಡಿ, ಒಂದು ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತದೆ, ಅವರನ್ನ ನಾವು ತಕ್ಕ ಶಿಕ್ಷೆ ಅವ್ರಿಗೆ ಆಗಲೇಬೇಕು ಅಂತಕ್ಕಂಥದ್ದೊಂದು ಅದರ ಪ್ರಯತ್ನ ನಿರಂತರವಾಗಿ ನಡೀತದೆ. ವಿಶೇಷವಾಗಿ ಕೊಡಗು ಜಿಲ್ಲೆಯಲ್ಲಿ ಪೊನ್ನಣ್ಣನವರ ನೇತೃತ್ವದಲ್ಲಿ ನಾವು ಅದನ್ನು ಮಾಡ್ತೇವೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಏನು ನಿಮ್ಗೆ ಹೇಳಿದಾಗೆ ಒಂದು ಏನು ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಾಗ ಒಂದು ಏನು ಆ ಕಡತ ಏನಾಗ್ಬೋದು, ಅದಕ್ಕೆ ಸರಿಯಾದಂಥ ನ್ಯಾಯ ಸಿಗದೆ ಅಂಥದ್ದು ಇರ್ಬೋದು, ಅಥವಾ ಅಲ್ಲಿ ಏನೋ ಒಂದು ಅನ್ಯಾಯ ಆಗ್ಬೋದು. ಆದರೆ ನಿಮಗೆ ಅರಣ್ಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆದರೆ ಕಂದಕಗಳನ್ನು, ಕಳಪೆ ಕಂದಕಗಳನ್ನು ಮಾಡ್ತಕ್ಕಂಥದ್ದು, ಕಳಪೆ ವಿದ್ಯುತ್ ಶಕ್ತಿ ಅಳವಡಿಸಿದಂಥ ಸೋಲಾರ್ ಬೇಲಿಗಳನ್ನ ಯಾವುದೋ ಒಂದು ಸಂಸ್ಥೆದು ಇದನ್ನು ಅಳವಡಿಕೆ ಮಾಡ್ತೇನೆ ಬ್ಯಾಟ್ರಿಯನ್ನು ಅಂತೇಳಿ ಯಾವುದೋ ಒಂದು ಬ್ಯಾಟ್ರಿಯನ್ನು ಅಳವಡಿಕೆ ಮಾಡ್ತಕ್ಕಂಥದ್ದು, ಅದನ್ನು ಗಮನಿಸಿದ್ದೇನೆ.
ಇದೆಲ್ಲ ತಾವು ಗಮನಿಸಿದರೆ ಸರ್?
ನಿರ್ವಹಣೆ ಮಾಡದೇ ಇರ್ತಕ್ಕಂಥದ್ದು, ನಿರ್ವಹಣೆ ಮಾಡುವಂಥದ್ದು ಕೆಲಸ ಇರ್ತದೆ, ಮಾಡದೇ ಇರ್ತಕ್ಕಂಥದ್ದು, ಅಥವಾ ಹೂಳೆತ್ತಿದ್ದೀನಿ ಅಂತ ಎಲ್ಲೋ ಕಾಡೊಳಗೆ ಹೂಳೆತ್ತಿದ್ದೀನಿ ಅಂತ ಹೇಳ್ತಕ್ಕಂಥದ್ದು, ಏನೋ ಒಂದು ಕೆರೆ ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥದ್ದು, 1 ಕೋಟಿ ಗಿಡ ನೆಟ್ಬಿಟ್ಟಿದ್ದೀನಿ ಅಂತ. 1 ಕೋಟಿ ಗಿಡ ನೆಡೋದಕ್ಕೆ ನಿಮಗೆ ಜಾಗ ಎಲ್ಲಿದೆ? ಆಮೇಲೆ ಹಣ್ಣು ಫಲ ಕೊಡ್ತಕ್ಕಂಥ ಗಿಡಗಳನ್ನ ನೆಟ್ಟಿದ್ದೇನೆ ಅಂತ ಹೇಳ್ತಕ್ಕಂಥದ್ದು, ನಿಮ್ಮ ನರ್ಸರಿಲೇ ಅದು ಕಾಣ್ತಾ ಇಲ್ವಲ್ಲ, ನಿಮ್ಮ ನರ್ಸರಿಲೇ 1 ಕೋಟಿ ಸಸಿ ನನಗೆ ಕಾಣ್ತಾ ಇಲ್ವಲ್ಲ. ಆದ್ದರಿಂದ ಇದನ್ನು ತನಿಖೆ ಮಾಡ್ತಕ್ಕಂಥದ್ದು ಇಲ್ಲಿ BJP, Congress, JDS ಅಲ್ಲ. ಇಲ್ಲಿ ಜನಕ್ಕೆ ಆನೆಯಿಂದ, ಹುಲಿಯಿಂದ ಮತ್ತು ಇತರ ವನ್ಯಜೀವಿಗಳು, ಕಾಡು ಕೋಣಗಳೇ ಇರ್ಬೋದು, ಕೆಲವೊಂದು ಭಾಗದಲ್ಲಿ ಕರಡಿಗಳೇ ಇರ್ಬೋದು, ಕಾಡು ಹಂದಿಗಳೇ ಇರ್ಬೋದು, ಮಂಗಗಳ ವಿಚಾರ ಇರ್ಬೋದು, ಜನರಿಗೆ, ರೈತರಿಗೆ, ಶ್ರಮಜೀವಿಗಳಿಗೆ, ಆದಿವಾಸಿಗಳಿಗೆ ಮತ್ತು ಅರಣ್ಯ ವಲಯ ಪ್ರದೇಶದ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ನಾವು ಈ ಕಾಟದಿಂದ ಅವರನ್ನು ತಪ್ಪಿಸಬೇಕು, ಅಮೂಲ್ಯ ಜೀವಗಳನ್ನ ಉಳಿಸ್ಕೊಳ್ಬೇಕು, ಅಂಗವೈಫಲ್ಯತೆಗಳು ಆಗದೇ ಇರ್ತಕ್ಕಂಥದ್ದು ನೋಡ್ಕೋಬೇಕು, ಅಥವಾ ಅಲ್ಲಿ ಏನಾದರೂ ಬೆಳೆನಾಶ ಆದಂಥ ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ವಿಚಾರ ಇಷ್ಟೇ ನಮ್ಮ ಕೆಲಸ. ಯಾಕೆ ಇದರಲ್ಲಿ ರಾಜಕಾರಣ ಮಾಡಬೇಡಿ ಅಥವಾ ಸಂಘ ಸಂಸ್ಥೆಗಳು ಅಥವಾ ಇವರೆಲ್ಲ ಸೇರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಂದು ವಿಚಾರಗಳಿದೆ. ಈಗ ನೋಡಿ, ನೀರಿನ ಸಮಸ್ಯೆ, ಈಗ ಕರ್ನಾಟಕ ರಾಜ್ಯ, ಈಗ ನಮ್ಮ ಮಣ್ಣಿನ ಸಮಸ್ಯೆ ಬರ್ತದೆ ಅಥವಾ ನಮ್ಮ ನೀರಿನ ಸಮಸ್ಯೆ, ಕಾವೇರಿ ನೀರಿನ ಸಮಸ್ಯೆ ನಾವು ಉದಾಹರಣೆಗೆ ತಗೊಳ್ಳೋಣ. ಆಗ ನಾವೇನು ಮಾಡ್ತೀವಿ, ಇಡೀ ಕರ್ನಾಟಕ ರಾಜ್ಯ ಒಂದಾಗಿ ನಾವು ನಮ್ಮ ನೋವನ್ನು ನಾವು ಕೇಂದ್ರಕ್ಕೆ ಹೇಳ್ತೇವಲ್ವ, ಅಥವಾ ನಾವು ಕಾನೂನು ಹೋರಾಟ ಮಾಡುವಾಗ ಇಡೀ ರಾಜ್ಯ ನಾವು ಒಂದಾಗಿ ಅಲ್ಲಿ BJP Congress ಅಂತಕ್ಕಂಥದ್ದು. ಅದೇ ರೀತಿ ವನ್ಯಜೀವಿ ವಿಚಾರದಲ್ಲೂ ಅಷ್ಟೇ ಕೂಡ ನಾವೆಲ್ಲ ಒಂದಾಗಿ ಹೋರಾಟ ಮಾಡಬೇಕೇ ಹೊರತು ಈ ಭ್ರಷ್ಟ ಏನು ಅಧಿಕಾರಿಗಳಿದ್ದಾರೆ, ಈಗ ಇದರಲ್ಲೂ ಕೂಡ ನಾನು ಹೇಳಿದ್ದೇನೆ, ಇದನ್ನು ನಾವು ಸುಮ್ಮನೆ ಹಾಗೆ ಬಿಡಕೂಡ್ದು. ನಾನು ಮುಂದಿನ ವನ್ಯಜೀವಿ ಮಂಡಳಿ ಸಭೆಯಲ್ಲೂ ಕೂಡ ಮಾತಾಡ್ತೇನೆ, ಶಾಸಕರ ಜೊತೆ ನಾನು ಚರ್ಚೆ ಮಾಡಿದ್ದೇನೆ. ನನ್ನ ಹತ್ರ ಪಟ್ಟಿ ಇದೆ ನೋಡಿ, ಇದನ್ನು ನಾನು ಹೇಳ್ತಾ ಇದ್ದೇನೆ. ನನ್ನ ಹತ್ರ ಒಂದು ಪಟ್ಟಿ ಇದೆ, ನನ್ನ ಹತ್ರ ಏನು 10-15 ವರ್ಷದಿಂದ ಇಲ್ಲಿದ್ದಾರೆ, ಮತ್ತು ಅವರ ಏನು ಆದಾಯ ಇದೆ, ಅವರ ಸಂಬಳಗಳೇನಿದೆ, ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಅವರ ಬದುಕಿನ ಶೈಲಿ ಅಥವಾ ಅವರ ಆಸ್ತಿ ಪಾಸ್ತಿಗಳಿಲ್ಲ ಅಲ್ವಾ? ಆದ್ದರಿಂದ ಅದನ್ನು ನಾವು ತನಿಖೆ ಮಾಡಬೇಕಾಗ್ತದೆ. ಯಾಕಂದರೆ ಇವರು ಮಾಡುವ ಭ್ರಷ್ಟಾಚಾರದಿಂದ ಅಮೂಲ್ಯ ಜೀವಗಳು ಈ ಸಾವಿಗೆಲ್ಲ ಅವರೇ ಕಾರಣ ಆಗ್ತಾರೆ. ಯಾಕಂದರೆ ಕಳಪೆ ಕಂದಕ ಮಾಡಿದರೆ ಆನೆ ದಾಟ್ತಾ ಇದೆ, ಆ ಸಾವಿಗೆ ಯಾರು ಕಾರಣ? ಇವನು ಭ್ರಷ್ಟಾಚಾರ ಮಾಡಿರೋದೇ ಅದಕ್ಕೆ ಕಾರಣ. ಅಥವಾ ಕಳಪೆ ವಿದ್ಯುತ್ ಶಕ್ತಿ ಅಳವಡಿಸಿದಂಥ ಬೇಲಿಗಳು, ಸೋಲಾರ್ ತಂತಿಗಳನ್ನು ಹಾಕಿದ್ದಾರೆ, ಆನೆ ದಾಟಿದೆ, ಸಾವಾಗಿದೆ, ಯಾರು ಕಾರಣ? ಇವನೇ ಕಾರಣ ಆಗ್ತಾನೆ. ಅಥವಾ ಇಲ್ಲಿ ಒಳಗಡೆ ಏನು ನಾನು ಲಕ್ಷಾಂತರ ಸಸಿಗಳನ್ನು ನಟ್ಸ್ಬಿಟ್ಟಿದ್ದೀನಿ ಹಣ್ಣಿದು ಅಂತೇಳಿ, ಅವನು ಸಸಿ ನಟ್ಟಿಲ್ಲ. ಇದಕ್ಕೆ ನಾನೇನು ಒತ್ತಾಯ ಮಾಡ್ತೇನೆ ಅಂತ ಹೇಳಿದರೆ, ಮತ್ತೆ ವನ್ಯಜೀವಿ ಮಂಡಳಿ ಸಭೆಯಲ್ಲೂ ಮಾತಾಡ್ತೇನೆ ಅಂತಂದರೆ, ಅರಣ್ಯ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ಇದೆ ಅದು ಯಾರ ಕಣ್ಣಿಗೂ ಸಿಗ್ತಾ ಇಲ್ಲ. ಅದನ್ನು ತನಿಖೆ ಮಾಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರನೇ ಮಾಡಬೇಕು. ಬೇರೆ ಸರ್ಕಾರಗಳು ಅದನ್ನು ಮಾಡಲಿಲ್ಲ. ಕಾಂಗ್ರೆಸ್ಸು ಸರ್ಕಾರ ಇತ್ತಲ್ಲ ಈ ಹಿಂದೆ, ಆ ಸರ್ಕಾರವನ್ನು ಮಾಡಲಿಲ್ಲ.
ತಾವೊಂದು ಅಫಿಡೇವಿಟ್ ಸಲ್ಲಿಸ್ಬೋದಲ್ಲ ಸರ್?
ಇಲ್ಲ ನೋಡಿ, ಮೊದಲನೇ ಲೋಕಾಯುಕ್ತ ಎಷ್ಟು ಅಧಿಕಾರಿಗಳ ಮೇಲೆ ನೀವು ಹೋಗ್ತೀರಿ?
ತಾವಿನ್ನೊಂದು ಅಫಿಡೇವಿಟ್ಸ್ ಇಟ್ಟು ಲೋಕಾಯುಕ್ತಕ್ಕೋ
ಈಗ ಲೋಕಾಯುಕ್ತ ಒಂದು ಅಧಿಕಾರಿ ಮೇಲೆ ಇನ್ನೊಂದು ಅಧಿಕಾರಿ, ಅದನ್ನು ಹೋಗ್ತೇನೆ, ಅದು ಬೇರೆ ವಿಚಾರ. ನನ್ನ ಹತ್ರ ಪಟ್ಟಿ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ನಾನು ಲೋಕಾಯುಕ್ತಕ್ಕೆ ಹೋಗ್ತೇನೆ. ಯಾಕಂತಂದರೆ ಈ ಸಾವುಗಳು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ಶಾಶ್ವತ ಅಂಗವೈಫಲ್ಯತೆಗಳು 28 ವರ್ಷದಿಂದ ಸುಮಾರು 33 ಪಾರ್ಥಿವ ಶರೀರಗಳನ್ನ ನಾನೇ ಮರಣೋತ್ತರ ಪರೀಕ್ಷೆಗೆ ತಗೊಂಡು ಹೋಗಿದ್ದೇನೆ. ಅದರಿಂದ ನನಗೆ ಆ ನೋವು ಗೊತ್ತಿದೆ, ಅದು ನಾನು ಹೋಗ್ತೇನೆ, ಅದು ಬೇರೆ ವಿಚಾರ. ಆದರೆ ಅದು ಹೋಗೋದಕ್ಕಿಂತ ಮುಂಚಿತವಾಗಿ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ನಾನು ಇದನ್ನು, ಈ ಕಾಮಗಾರಿಗಳು ಏನಾಗಿದೆ, ಹೋದ 5 ವರ್ಷದಲ್ಲಿ ಏನು ಕಾಮಗಾರಿ ಆಗಿದೆ, ಯಾವುದಕ್ಕೆ ಹಣವನ್ನು ಪಡ್ಕೊಂಡಿದ್ದಾರೆ, ಅದು ಸರಿಯಾಗಿ ಆಗಿದೆ ಇಲ್ವಾ ಅನ್ನತಕ್ಕಂಥ ತನಿಖೆ ಮಾಡಬೇಕು. ಯಾಕೆ ಅಂತ ಹೇಳಿದರೆ ನೋಡಿ, ಹೊರ ಪ್ರಪಂಚದಲ್ಲಿ ಆಗುವಂಥದ್ದು ತನಿಖೆ ಮಾಡ್ಬೋದು, ಆದರೆ ಇದು ಒಳ ಪ್ರಪಂಚ ಇದೆ.
ಇಲ್ಲಿ ಕಾಡಿನ ಒಳಗೆ ಕೋರ್ ಏರಿಯಾ ಅಂತ ನಾವು ಹೇಳ್ತೇವೆ. ಕೋರ್ ಏರಿಯಾ ಅಂತಂದರೆ ಆ ಹುಲಿಗಳು ಮತ್ತು ಆನೆಗಳು ಇರಬೇಕಾದಂಥ ಆ ಕಾಡಿನ ಮಧ್ಯೆ ಇರ್ತಕ್ಕಂಥ ಜಾಗ. ಅಲ್ಲಿ ಕೆರೆ ಆಗಿದೆ ಅಂತ ಹೇಳ್ತಾರೆ. ನೀವು ಯಾವ ರೀತಿ ತನಿಖೆ ಮಾಡ್ತೀರಿ? ಅಲ್ಲಿ 1 ಲಕ್ಷ ಸಸಿ ನೆಟ್ಟಿದ್ದೀನಿ ಅಂತ ಹೇಳ್ತಾರೆ. ನೀವು ಯಾವ ರೀತಿ ತನಿಖೆ ಮಾಡ್ತೀರಿ? ಅಲ್ಲಿ ಹೂಳೆತ್ತಿದ್ದೀವಿ ಅಂತ ಹೇಳ್ತಾರೆ. ಯಾವ ರೀತಿ ತನಿಖೆ ಮಾಡಿದಿರಿ? ಅದಕ್ಕೆಲ್ಲ ಬಿಲ್ಲನ್ನು ಪಡ್ಕೊಂಡಿದ್ದಾರಲ್ವಾ? ಹೋದ 5, 10, 20 ವರ್ಷದಿಂದ ತನಿಖೆ ಆಗಬೇಕಲ್ವಾ? ಅದರಿಂದ ಯಾರ್ಯಾರು ಅದನ್ನು ಮಾಡಿದ್ದಾರೆ? ಒಂದು ತನಿಖೆಯ ಒಂದು ಮೆಕ್ಯಾನಿಸಮ್ ಅಂತ ನಾವು ಏನು ಹೇಳ್ತೇವೆ ಅಂದರೆ, ಒಂದು ವ್ಯವಸ್ಥೆ, ಒಂದು ವೈಜ್ಞಾನಿಕವಾಗಿ ತನಿಖೆ ಮಾಡಿ ವರದಿ ಕೊಡ್ತಕ್ಕಂಥದ್ದು, ಮತ್ತು ಅದಕ್ಕೊಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತಕ್ಕಂಥ ನನ್ನ ಒತ್ತಾಯ ಇದೆ. ಅದಕ್ಕೊಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯ ವರದಿಯನ್ನು ಶೀಘ್ರದಲ್ಲಿ ತರಿಸ್ಕೊಳ್ಳದೇ ಇದ್ದರೆ ಇವರು ಮಾಡಿದಂಥ ಅನಾಚಾರಗಳು ಹೊರಗಡೆ ಬರೋದಿಲ್ಲ. ಯಾಕೆಂದರೆ ಅದರಿಂದಾಗಿ ಸಾವುಗಳಾಗ್ತಾ ಇದೆ ಅಂತಕ್ಕಂಥ ಒಂದು ವಿಚಾರ. ಆದರೆ ಎರಡನೇ ವಿಚಾರ ಏನಿದೆ, ಮುಂದಕ್ಕೂ ಕೂಡ ನಾವು ಯಾವ ರೀತಿ ಇದೆ ಈಗ ನೋಡಿ, ಈಗ ರೈತರ ಕೆಲಸನ ನಿಮ್ಮ ಆನೆಗಳಿಗೆ ಅಥವಾ ನಿಮ್ಮ ಹುಲಿಗಳಿಗೆ ನಮ್ಮ ಕೊಟ್ಟಿಗೆಯಿಂದ ನಾವು ಮಾಂಸ ಕೊಡಬೇಕಾ, ಅಥವಾ ನಿಮ್ಮ ಆನೆಗಳಿಗೆ ನಮ್ಮ ತೋಟದಿಂದ ನಿಮಗೆ ಆನೆಗಳಿಗೆ ಆಹಾರ ಕೊಡಬೇಕಾ, ನಮ್ಮ ಕೆರೆಗಳಲ್ಲಿ ನಾವು ನೀರು ಕೊಡಬೇಕಾ? ನಿಮ್ಮ ಕೈಲಿ ಅದು ಅದಕ್ಕೆ ವ್ಯವಸ್ಥೆ ವೈಜ್ಞಾನಿಕವಾಗಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರೆ, ನಮ್ಮ ರೈತರು ಏನಿದ್ದಾರೆ, ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇದ್ದ ರೈತರಿದ್ದಾರಲ್ಲ, ಅವ್ರಿಗೆ 5-5 10-10 ಎಕರೆ ಸರ್ಕಾರನೇ ಲೀಸ್ಗೆ ಕೊಡಬೇಕು ಅಂತಕ್ಕಂಥ ಒಂದು ವಿಚಾರ ಕೂಡ ಮುಂದಿನ ಮಂಡಳಿ ಸಭೆಯಲ್ಲಿ ಹೇಳ್ತಾ ಇದ್ದೇನೆ. ಅವ್ರಿಗೆ ಇಂತಿಷ್ಟು ಹಣ ಅಂತ ಕೊಡಿ, ಅವರು ನಿಯತ್ತಾಗಿ ಆ ಹಣ್ಣುಗಳು ಇರ್ತಕ್ಕಂಥ ಗಿಡವನ್ನು ಬೆಳೆಸ್ತಕ್ಕಂಥದ್ದು, ಅಲ್ಲಿ ಏನು ಬೇರೆ ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡ್ತಾರೆ. ನೀವು ಅದನ್ನು ಲೀಸಿಗೆ ಕೊಡುವಂಥದ್ದೇ ಒಳ್ಳೆಯದು ಅಂತಕ್ಕಂಥ ಒಂದು ವಿಚಾರ ಇದೆ. ಯಾಕಂದರೆ ನಿಮ್ಮ ವನ್ಯಜೀವಿಗಳಿಗೆ ಸುಮಾರು 25 ವರ್ಷದಿಂದ ನಮ್ಮ ಕೊಟ್ಟಿಗೆಯಿಂದ ನಮ್ಮ ತೋಟದಿಂದನೇ ಆಹಾರ ಸಿಗ್ತಾ ಇರೋದ್ರಿಂದ, ನೀವು ವಿಫಲರಾಗಿರೋದ್ರಿಂದ ಇದು ತನಿಖೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಇದು. ಮತ್ತು ಇನ್ನೊಂದು ವಿಚಾರ ಏನಿದೆ, ಇಲ್ಲಿ ಈಗ ಹಾಲಿ ಇರ್ತಕ್ಕಂಥ ಒಂದು 50% ಭಾಗ ಇದ್ದಾರೆ, ನನ್ನ ಹತ್ರ ಪಟ್ಟಿ ಇದೆ. ಏನು ಅಧಿಕಾರಿಗಳು ಏನು ಇಲ್ಲಿ ಅವರ ಆದಾಯಕ್ಕಿಂತ ಹೆಚ್ಚು ಅವರಲ್ಲಿ ಹಣ ಇರ್ತಕ್ಕಂಥದ್ದು, ಆಸ್ತಿಪಾಸ್ತಿಗಳಿರ್ತಕ್ಕಂಥದ್ದು, ಅದನ್ನೆಲ್ಲ ತನಿಖೆ ಮಾಡ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಕಾನೂನಿನ ಪ್ರಕ್ರಿಯೆಗಳನ್ನು ನಾನು ಇದು ಮಾಡಿ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಮೊಟ್ಟ ಮೊದಲನೇಗೆ ಅದನ್ನು ಮಾತನಾಡಿ ಮತ್ತೆ ನಾನೇನು ಕಾನೂನು ಪ್ರಕ್ರಿಯೆಗಳಿದೆ ಅದನ್ನು ಮಾಡಬೇಕಿದ್ದೇನೆ. ಅದರ ಅವಶ್ಯಕತೆ ಯಾಕಿದೆ ಅಂತ ಹೇಳಿದರೆ, ಈಗ ಇವರು ಮಾಡಿದ ಭ್ರಷ್ಟಾಚಾರದಿಂದಾಗಿ ಜನ ಸಾಯ್ತಾ ಇದ್ದಾರೆ. ಈ ಸಾವುಗಳಿಗೆ ಅವರೇ ಕಾರಣರಾಗ್ತಾರೆ.
ಪ್ರಿಯ ವೀಕ್ಷಕರೇ, ಅರಣ್ಯ ವ್ಯಾಪ್ತಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ರು ಸಹ ಇಲಾಖೆಯ ಹತೋಟಿ ಸಿಗ್ತಾ ಇಲ್ಲ. 50% ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತೇಳಿ ಸಂಕೇತ್ ಮೋಹನವರು ಬಹಿರಂಗವಾಗಿ ಮಾಡಿದ್ದಾರೆ. ಅವರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀನಿ, ಆ ಭ್ರಷ್ಟಾಚಾರದ ಅಧಿಕಾರಿಗಳಿಗೆ ಪಾಠ ಕಲಿಸೇ ಕಲಿಸ್ತೀನಿ. ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಸಮಗ್ರವಾದಂಥ ವರದಿಯನ್ನು ಮಂಡಿಸ್ತೀನಿ. ಆ ಮೂಲಕ ನನ್ನ ಹೋರಾಟನ ಮಾಡ್ತೀನಿ. ಇದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಿ ನಿಲ್ಲಬೇಕು ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಈ ಮೂಲಕ ತಮ್ಮ ಮನದಾಳದ ಮಾತುಗಳನ್ನು ಹಂಚ್ಕೊಂಡಿದ್ದಾರೆ. ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಆನೆ ಮಾನವ ಸಂಘರ್ಷ ತಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.